ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭಿಣಿ ಸ್ತ್ರೀ ತನ್ನ ಒಂದು ಗರ್ಭಾವಸ್ಥೆಯ ಅವಧಿಯಲ್ಲಿ ಸಂತೋಷಯುತವಾದ ಆರೋಗ್ಯಯುತವಾದಂತಹ ಸಮಯವನ್ನ ಕಳೆದು ಇದರೊಂದಿಗೆ ವಿಶೇಷ ರೀತಿಯಾದಂತಹ ಸಂಸ್ಕಾರದನ್ನ ತನ್ನ ಮಗುವಿಗೆ ತಿಳಿಸ್ಕೊಡುವಂತಹ ಒಂದು ವಿನ್ಯಾಸದ ಸೈಂಟಿಫಿಕ್ ಪ್ರಕ್ರಿಯೆ ಅಂದ್ರೆ ಅದು ಗರ್ಭ ಸಂಸ್ಕಾರವಾಗುತ್ತೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಸತ್ಸಂತಾನವನ್ನ ಪಡಿಬಹುದು, ಮಗುವಿಗೆ ಯಾವೆಲ್ಲ ರೀತಿಯಾಗಿ ವಿಶೇಷಯುತವಾದ ಉಪಲಬ್ಧಿಗಳನ್ನ ಸಂಸ್ಕಾರದ ಮುಖೇನ ನೀಡಬಹುದು ಅಂತ ತಿಳಿದುಕೊಳ್ಳುವಂತಹ ಪ್ರಯತ್ನ ಪಡೋಣ. ಈ ಎಲ್ಲ ಸಮಗ್ರ ಮಾಹಿತಿಗಾಗಿ ಈ ದಿನ ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಆಗಮಿಸಿದ್ದಾರೆ. ಬನ್ನಿ, ಎಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಇಂದು ಏನೆಲ್ಲ ವಿಶೇಷ ಮಾಹಿತಿಯನ್ನ ನಮ್ಮ ವೀಕ್ಷಕರು ನಿರೀಕ್ಷೆ ಪಡಬಹುದು? ಯಾಕಂದ್ರೆ ಸಹಜವಾಗಿ ಇರುವಂತಹ ಎಲ್ಲ ಒಂದು ಕ್ರಿಯೆಗಳು, ಸಂಸ್ಕಾರದ ಬೇರೆ ಬೇರೆ ವಿಧಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ ಇದುವರೆಗೂ. ಇಂದು ಏನೆಲ್ಲ ಒಂದು ಮಾಹಿತಿಯನ್ನ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನದಲ್ಲಿರಬಹುದು?
ಇವತ್ತು ನಾವು ಎಸ್ಪೆಷಲಿ ಇವಾಗ ಬಾಣಂತಿ ಚರ್ಯದಲ್ಲಿ ಅಥವಾ ಬಾಣಂತಿಗಳಲ್ಲಿ ಬರುವ ಸಹಜವಾಗಿ ಬರ್ತಕ್ಕಂಥ ಕೆಲವು ಕಾಂಪ್ಲಿಕೇಶನ್ಸ್ ಅಥವಾ ಪೋಸ್ಟ್ ಪಾರ್ಟಮ್ ಅಲ್ಲಿ ಬರೋ ಕೆಲವು ತೊಂದರೆಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ.
ಅಂದ್ರೆ ದೈಹಿಕವಾಗಿ ಮಾನಸಿಕವಾಗಿ ಎರಡು.
ಸೊ ಮಾನಸಿಕವಾಗಿ ಎರಡಕ್ಕೂ ಕೂಡ.
ಹ್ಮ್
ಸೊ ಒಂದು ಪೋಸ್ಟ್ ಪಾರ್ಟಮ್ ಟೈಮ್ ಅಂದರೆ ಡೆಲಿವರಿ ಆದಮೇಲೆ ಒಂದು ಹೆಣ್ಮಗಳಲ್ಲಿ ಸಾಕಷ್ಟು ಮಟ್ಟಿಗೆ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ. Physical, mental and her responsibilities change.
hmm hmm
So ಆ ಒಂದು ಕಾರಣದಿಂದ there is ಒಂದು ರೀತಿಯ ಈ ಬದಲಾವಣೆಗಳಿಗೆ ಅವರು ಅಡ್ಜಸ್ಟ್ ಆಗೋದು ಒಂದು ಕೆಲವು ಸಮಯ it adjust ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಮ್
ಸೊ ಈ ಒಂದು ಬದಲಾವಣೆಗಳಲ್ಲಿ ಕೆಲವು ಫಿಸಿಕಲಿ ಇವಾಗ ಡ್ರೈನ್ ಔಟ್ ಆಗಿರೋ ಒಂದು ಟೈಮ್, ಒಂದು ಡೆಲಿವರಿ ಆದಮೇಲೆ ಎಸ್ಪೆಷಲಿ ಒಂದು ಪೂರ್ತಿ ಒಂದು 280 ಡೇಸ್ದ ಒಂದು ಜರ್ನಿ ಮುಗೀತು ಅಂದಾಗ ಈ ಬದಲಾವಣೆಗಳು ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ, ದೈಹಿಕವಾಗಿ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ ಹೊಟ್ಟೆ ಮೊದಲು 9th ಮಂತಲ್ಲಿರುವಾಗ ತುಂಬಿತ್ತು, ಇವಾಗ ಪೂರ್ತಿ ಒಳಗೆ ಹೋಗಿದೆಯಲ್ಲ ಅನ್ನೋ ಒಂದು ಫೀಲಿಂಗ್ ಅಷ್ಟು ಇರ್ಬೋದು ಅವ್ರಿಗೆ.
ಹ್ಮ್
ಅಥವಾ ಕೆಲವರಿಗೆ ಇನ್ನೂ ಸ್ವಲ್ಪ ಸೂಚರ್ ತೊಂದರೆಗಳು ಕಾಣಿಸ್ಕೊಳ್ಬೋದು, ನೋವುಗಳು ಕಾಣಿಸ್ಕೋಬೋದು, ಯೂರಿನ್ ತೊಂದರೆಗಳು ಕಾಣಿಸ್ಕೊಳ್ಬೋದು. ಇವಾಗ ಸಾಮಾನ್ಯವಾಗಿ ಒಂದು ಫಿಸಿಕಲ್ ಚೇಂಜಸ್ ನಮಗೆ ಕಾಣಿಸ್ಕೊಳ್ಳೋದು ಎಸ್ಪೆಷಲಿ ಬಾಣಂತಿಯರಲ್ಲಿ ಅವ್ರಿಗೆ ಕಾಂಪ್ಲಿಕೇಶನ್ಸ್ ಅನ್ನೋದಕ್ಕಿಂತ ಕೆಲವು ತೊಂದರೆಗಳು ಸಣ್ಣ ಪುಟ್ಟದ್ದು ಕಾಣಿಸ್ಕೊಳ್ಬೋದು. ಯಾವ್ದ್ಯಾವುದು ಅಂದರೆ ಮೊದಲನೇದಾಗಿ ಕಾಣಿಸ್ಕೊಳ್ಳೋದು ವೆಜೈನಲ್ ಡಿಸ್ಚಾರ್ಜಸ್.
ಹ್ಮ್ ಹ್ಮ್
ಕೆಲವರಿಗೆ ಒಂದು 2 ವಾರದವರೆಗೂ ಈ ಡಿಸ್ಚಾರ್ಜಸ್ಗಳು ಕಮ್ಮಿ ಆಗ್ತಾ ಆಗ್ತಾ ಅದು ಕ್ರಮೇಣವಾಗಿ ಕಮ್ಮಿ ಆಯಿತು, ಸರಿ ಅದು it is normal, it is good. ಆದರೆ ಕೆಲವರಿಗೆ ಯಾವಾಗ ಅದು ಆ ಒಂದು ಡಿಸ್ಚಾರ್ಜಲ್ಲಿ ಸ್ವಲ್ಪ ಸ್ಮೆಲ್ ಚೇಂಜ್ ಇರುತ್ತೋ, ಓಡ್ರ್ ಚೇಂಜ್ ಇರುತ್ತೋ, ಅಥವಾ ಡಿಸ್ಚಾರ್ಜ್ಗಳು ಹೆವಿ ಆಗಿ ಕಾಣಿಸ್ಕೊಳ್ಳುತ್ತೋ, ಜೊತೆಗೆ ಜ್ವರಗಳು ಬರೋದು ಅಥವಾ ಸೊಂಟ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ಳೋದು, ಸೊ ಇವೆಲ್ಲ ತೊಂದರೆಗಳು ಹೆಚ್ಚಾಗಿದ್ದಾಗ ಅವಾಗ ಅವರು ವೈದ್ಯರನ್ನ ಒಂದ್ಸಲಿ ಸಂಪರ್ಕಿಸೋದು ಒಳ್ಳೆಯದು.
ಹ್ಮ್ ಹ್ಮ್
ಎರಡನೇದು ಈ ಒಂದು ಟೈಮಲ್ಲಿ ನಾವು ನೋಡೋದು, ಈ ನಾನು ಹೇಳಿದ ಥರ ಈ ಪೆಲ್ವಿಕ್ ರೀಜನ್ ಅಥವಾ ಪೆಲ್ವಿಕ್ ಫ್ಲೋರ್ ಇದೆಯಲ್ಲ, ಇಲ್ಲಿ ಬರ್ತಕ್ಕಂಥ 3 ಆರ್ಗನ್ಸ್, ಒಂದು ಯೂರಿನರಿ ಸಿಸ್ಟಮ್ ಆಗ್ಬೋದು ಅಥವಾ ಈ ಗರ್ಭಕೋಶದ ಹಿಂದ್ಗಡೆ ಇರ್ತಕ್ಕಂಥ ಒಂದು ಇಂಟೆಸ್ಟೈನ್ಸ್ಗಳಾಗಿರ್ಬೋದು.
ಹ್ಮ್ ಮೋಷನ್.
ಸೊ ಇವೆರಡಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ. ಎಸ್ಪೆಷಲಿ ಬಾಣಂತಿಯರಲ್ಲಿ ಯೂರಿನರಿ ಇನ್ಕಾಂಟಿನೆನ್ಸ್ ಅಥವಾ ಯೂರಿನಿನ ಒಂದು ಔಟ್ಪುಟ್ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು.
ಹ್ಮ್ ಹ್ಮ್
ಸೊ ಅವರಿಗೆ ಅವಾಗವಾಗ ಪದೇ ಪದೇ ಹೋಗಬೇಕು ಅಂತ ಅನ್ಸೋದು, ಅಥವಾ ಒಂಥರ they're not able to control the urge, the bladder.
the bladder. ಹಾ.
So ಅದ್ರದ್ದು they feel that major change. ಕೆಲವರು ತುಂಬ ಜನ ಇದ್ರದ್ದು ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಮತ್ತು ಎರಡನೇದು ಇದರಲ್ಲೇ ಬರ್ತಕ್ಕಂಥದ್ದು ಅವ್ರಿಗೆ ಮೋಷನ್ ಹೋಗುವಾಗ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಳೋದು, ಐದರ್ ಕಾನ್ಸ್ಟಿಪೇಷನ್ ತೊಂದರೆಗಳು ಅಥವಾ ಅವ್ರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಫಿಷರ್ಸ್ ಅಥವಾ ಪೈಲ್ಸಿನ ಒಂದು ತೊಂದರೆ ಇತ್ತು ಅಂದರೆ ಅದು ಒಂದು ರೀತಿಯಲ್ಲಿ ಕಂಟಿನ್ಯೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಟೈಮಲ್ಲಿ because of the delivery ಅದರದ್ದೆಲ್ಲ changes ಆದಮೇಲೆ dryness in the body increases.
Hmm
So ಈ ಡ್ರೈನೆಸ್ ಹೆಚ್ಚಾದಾಗ ಆ ಒಂದು ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಆ ವೆಜೈನಲ್ ಟೇರ್ ಕೂಡ ಕೆಲವ್ರಿಗಾಗತ್ತೆ. ಸೊ ಆ ಒಂದು ಹೀಲಿಂಗ್ ಅದು ತೊಂದರೆಗಳು ಕೆಲವು ಸಲ ಕಾಣಿಸ್ಕೊಳ್ಬೋದು ಕಾಂಪ್ಲಿಕೇಶನ್ಸಲ್ಲಿ. ಮತ್ತು ಮೇಜರ್ ಆಗಿ ಇದರಲ್ಲಿ ಹೆಣ್ಮಕ್ಳಲ್ಲಿ especially because they are breast feeding, so ಒಂದು ಹಾಲು ಉಣ್ಸುವಾಗ ಕೆಲವು ತೊಂದರೆಗಳು ಏನು ಕಾಣಿಸ್ಕೊಳ್ಳೋದು, ಬೈ ಚಾನ್ಸ್ ಅವ್ರು ಯಾವುದೋ ಕಾರಣಕ್ಕೆ ಎನ್ಗಾರ್ಗ್ ಆಗೋದ್ರೆ ಅಥವಾ they have not fed the baby on time ಅಥವಾ ಅದ್ರದ್ದು when they have not remove the milk, so ಅವಾಗ ಕೆಲವು ಸಲ ಎಂಗಾರ್ಗ್ಮೆಂಟ್ ಆಗ್ಬೋದು ಅಥವಾ ಮ್ಯಾಸ್ಟೈಟಿಸ್ ಅಂತ ಏನು ಹೇಳ್ತೀವಿ, ಆ ಬ್ರೆಸ್ಟ್ ಟಿಶ್ಯೂವಿನ ಒಂದು ಇನ್ಫ್ಲಮೇಷನ್ ಆಗ್ಬೋದು ಅಥವಾ ಅಲ್ಲಿ ಆ್ಯಪ್ಸಸ್ ಫಾರ್ಮೇಷನ್ಗಳು ಕಾಣಿಸ್ಕೊಳ್ಬೋದು. ಆ್ಯಪ್ಸಸ್ಸಿಂದ ಬರೋದು ಜ್ವರ ಆಗಿರ್ಬೋದು ಅಥವಾ ವೀಕ್ನೆಸ್ಸು. ಸೊ ಇವೆಲ್ಲ ಕೆಲವು ಬ್ರೆಸ್ಟ್ ಟಿಶ್ಯೂ ಅಲ್ಲಿ ಬರ್ತಕ್ಕಂಥ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಬೋದು, ಎಸ್ಪೆಷಲಿ ಈ ಒಂದು ಬಾಣಂತಿ ಟೈಮಲ್ಲಿ.
ಹ್ಮ್
ಇದು ಬಿಟ್ಟು ಮೇಜರಾಗಿ ತುಂಬ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡೋದು ಮೆಂಟಲ್ ಟ್ರಾಮಾಗಳ ಕಾಣಿಸ್ಕೊಳ್ಳೋದು. ಕೆಲವ್ರಿಗೆ ಪ್ರೆಗ್ನೆನ್ಸಿಯಿಂದಾನೇ ಕಾಣಿಸ್ಕೊಳ್ಳುತ್ತೆ ಅಥವಾ ಕೆಲವ್ರಿಗೆ ಅದರ ನಂತರ, ಇದನ್ನು ಪೋಸ್ಟ್ ಪಾರ್ಟಲ್ ಡಿಪ್ರೆಷನ್ ಅಂತ ಕೂಡ ಹೇಳ್ತೀವಿ.
ಹ್ಮ್
So it is of various degrees ಅಂತ ಹೇಳ್ಬೋದು. ಆ್ಯಂಡ್ ಕೆಲವು ಸಲ ಕ್ರಮೇಣವಾಗಿ ಇದು ಸರಿ ಹೋಗುತ್ತೆ, it gets back to normalcy. But ಕೆಲವ್ರಿಗೆ it becomes more hard to cope with it. So ಇದು ಕೂಡ ಒಂದು ತೊಂದರೆಗಳು ಕಾಣಿಸ್ಕೊಳ್ಬೋದು. ಅದೇ ರೀತಿಯಲ್ಲಿ ಸೊಂಟದ ತೊಂದರೆಗಳು, bone and joint problems, especially with the back, because the back is the organ, ಆ ಲಂಬಾರ್ ರೀಜನ್ ಏನಿದೆಯಲ್ಲ, it holds the weight of the baby also. And during the delivery ಕೂಡ ಈ ಒಂದು ಸೊಂಟದ ಒಂದು ಭಾಗ ಇದೆಯಲ್ಲ, it undergoes quite some exertion. So ಅಲ್ಲಿ ಒಂದು ಆ ಒಂದು ಆಗದಿಂದ, ಆ ಥರ ಒಂದು ಸಿಚುವೇಶನ್ ಆಗೋದ್ರಿಂದ ಅಲ್ಲಿ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಬೋದು. ಅದರಿಂದ ಬರ್ತಕ್ಕಂಥ back ache, low back ache, sciatica issues, ಅಥವಾ they have ಒಂದು ಕಾಲದಲ್ಲಿ ನಾವು ಕಾಣಿಸ್ಕೊಳ್ಬೋದು, ಓಡಾಡೋಕ್ಕೆ ಕಷ್ಟ ಆಗ್ಬೋದು.
ಹ್ಮ್ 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 ಹ್ಮ್
So all of these are some problems that women have. ಅದು ಬಿಟ್ಟು ಕೆಲವು ಮೆಟಬಾಲಿಕ್ ಡಿಸಾರ್ಡರ್ಸ್, ಇವಾಗ Sugar levels for example, so sugar levels ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಅದ್ರ ತೊಂದರೆಗಳು ಕಾಣಿಸ್ಕೊಳ್ತು ಅಂದರೆ ಈ ಒಂದು ಟೈಮಲ್ಲಿ ಅದರಿಂದ ಒಂದು ಸಮಸ್ಯೆಗಳು, ಅದರದ್ದು ಇಂಬ್ಯಾಲೆನ್ಸ್ ಕಾಣಿಸ್ಕೊಳ್ಳೋದು, ಸೊ ಇವೆಲ್ಲ ಕೂಡ ಕೆಲವು ಸಮಸ್ಯೆಗಳಾಗುತ್ತೆ. ಹಾಗೆ thyroid issues. So this is one thing that we see. So postpartum ಟೈಮಲ್ಲಿ ಈ ಥೈರಾಯ್ಡಿನ ಒಂದು ತೊಂದರೆ, ಥೈರಾಯ್ಡಿನ ಒಂದು ಇನ್ಫ್ಲಮೇಷನ್, ಐದರ್ ವ್ಯಾಲ್ಯೂಸ್ ತುಂಬ ಜಾಸ್ತಿ ಆಗುತ್ತೆ ಅಥವಾ ತುಂಬ ಕಮ್ಮಿ ಆಗುತ್ತೆ.
ಜಾಸ್ತಿ.
ಸೊ ಕೆಲವು ಸಲ ಅವ್ರ ಮನೆಯಲ್ಲಿರೋ family members itself they recognise ತುಂಬ ನಿದ್ದೆ ಮಾಡ್ತಾ ಇದ್ದಾರೆ, or she is not very proactive, ಮೊದಲಿರೋ ಥರ ಇಲ್ಲ, ಮತ್ತು ಹೇರ್ ಲಾಸ್ ಕಂಪ್ಲೇಂಟ್ ಮಾಡ್ತಾರೆ. So that is when they also need to undergo certain tests to find out. So ವೈದ್ಯರಲ್ಲಿ ಹೋಗಿ ಅವ್ರನ್ನ ಮೀಟ್ ಮಾಡಿ ಕನ್ಸಲ್ಟ್ ಮಾಡಿಕೊಂಡು ಕೆಲವು ಟೆಸ್ಟ್ಗಳು ಮಾಡಿಸ್ಕೊಳ್ಳೋದು ಮುಖ್ಯ ಆಗುತ್ತೆ.
ಓಕೆ, ಸೊ ಸಾಕಷ್ಟು ಇದೆ ಹಾಗೆ ನೋಡಕ್ ಹೋದ್ರೆ ಏನೆಲ್ಲ ಬದಲಾವಣೆಗಳು ಆಗುತ್ತೋ ಅದ್ರ ಎಲ್ಲದರ ಒಂದು ಎಫೆಕ್ಟ್ ಪೋಸ್ಟ್ ಪಾರ್ಟಮ್ ಅಲ್ಲಿ.
ಹೌದು, ಪೋಸ್ಟ್ ಪಾರ್ಟಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಮೇಜರ್ ಆಗಿ ತುಂಬ ಜನ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡೋದು hair and skin issues. So hair fall problem ಅಂತೂ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ.
Okay okay
ಪ್ರೆಗ್ನೆನ್ಸಿಲಿ ಇದ್ದಿದ್ದು ಒಂದು ದಟ್ಟವಾದ ಕೂದಲು ಪೂರ್ತಿ ಕಮ್ಮಿ ಆಗೋಗಿರೋ ಒಂದು ಫೀಲಿಂಗ್ ಕೊಡುತ್ತೆ, and it would have reduced in its texture also. So ಅದು ಒಂದಾದರೆ, ಎರಡನೇದು ಸ್ಕಿನ್ ಪ್ರಾಬ್ಲಮ್ಸ್. ಈ ಸ್ಕಿನ್ ಪ್ರಾಬ್ಲಮ್ಸ್ ವೇರಿಯಸ್ ಆಗಿ ಕಾಣಿಸ್ಕೊಳ್ಳುತ್ತೆ, and that is something that ಈ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಕೆಲವರಿಗೆ ತೊಂದರೆ ಕಾಣಿಸ್ಕೊಳ್ಳೋದು,
ಓಕೆ, ಸೊ ಎದುರಿಗೆ ಸಡನ್ ಆಗಿ ನೋಡುವಂಥದ್ದು ಇದು ಸ್ಕಿನ್ ಅಂಡ್ ಹೇರ್ ಇಶ್ಯೂಸ್ ಎಲ್ರಿಗೂ ಗೊತ್ತಾಗುತ್ತೆ. ಆದ್ರೆ ಆಂತರಿಕವಾಗಿ ಕೂಡ they'll be going through their own stress. ಕೆಲವರಿಗೆ ಕೋಪ್ ಅಪ್ ಮಾಡ್ಲಿಕ್ಕೆ ಆಗುತ್ತೆ, ಕೆಲವರಿಗೆ ಹೆಲ್ಪ್ ಬೇಕಾಗತ್ತೆ.
ಕೆಲವರಿಗೆ. ಹೌದು.
ಸೊ ಇದನ್ನ ಸೂಕ್ತ ವೈದ್ಯರ ಹತ್ರ ಸಮಯಕ್ಕೆ ಸರಿಯಾಗಿ ನಾವು ತಪಾಸಣೆ ಮಾಡಿಸ್ಕೊಂಡು ಅಬ್ನಾರ್ಮಲ್ ಅನ್ಸಿದ ತಕ್ಷಣ ಹೋಗಿ ತಿಳಿಸಿ ಹೇಳೋದು ಮುಖ್ಯ ಆಗುತ್ತೆ. ಡಾಕ್ಟರ್, ಏನೆಲ್ಲ ಚೇಂಜಸ್ ಆಗುತ್ತೆ ಮತ್ತೆ ಯಾಕೆ ಆಗುತ್ತೆ ಇದು?
ಇವಾಗ ಸ್ಕಿನ್ ಚೇಂಜಸ್ ಏನಿದೆಯಲ್ಲ, ಪ್ರೆಗ್ನೆನ್ಸಿಲೂ ಕೂಡ ಸಾಕಷ್ಟು ಮಟ್ಟಕ್ಕೆ ಕಾಣಿಸ್ಕೊಳ್ಳುತ್ತೆ. ಸ್ಟ್ರೆಚ್ ಮಾರ್ಕ್ಸ್ ಅಥವಾ ಸ್ಕಿನ್ ಹೇಗೆ ಒಂದು ಎಲಾಸ್ಟಿಸಿಟಿನ, ಅದ್ರದ್ದು ಎಲಾಸ್ಟಿಸಿಟಿಯ ಪ್ರಕಾರವಾಗಿ ಈ ಸ್ಟ್ರೆಚ್ ಮಾರ್ಕ್ಸಿನ ತೊಂದರೆ ಒಂದು ಕಾಣಿಸ್ಕೊಳ್ಳುತ್ತೆ. ಇದು ಪ್ರೆಗ್ನೆನ್ಸಿಯಲ್ಲಿ ಇದಾದಾಗ, ಡೆಲಿವರಿ ಆದಮೇಲೆ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಇದು ಒಂದು ತೊಂದರೆ ತುಂಬ ಸಾಕಷ್ಟು ಮಟ್ಟಿಗೆ ಮಹಿಳೆಗೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಆ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ they will not be bothered, ಅಥವಾ ಅವ್ರಿಗೆ ಅದು ಗಮನದಲ್ಲಿರಲ್ಲ. ಬಟ್ ಅದರ ನಂತರ ಸ್ಕಿನ್ ಹೀಗಾಯ್ತಲ್ಲ ಅಂತ ಸಾಕಷ್ಟು ಜನ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡ್ತಾರೆ. ಅದು ಒಂದಾದರೆ, ಎರಡನೇದು ಮಲಾಸ್ಮಾ ಅಥವಾ ಕ್ಲೋಆಸ್ಮಾ ಅಂತ ಏನು ಹೇಳ್ತೀವಿ, ಅದು ಕಣ್ಣಿನ ಒಂದು ಚೀಕ್ಸ್ ಮೇಲೆ ಒಂದು ರೀತಿಯ ಬಟರ್ಫ್ಲೈ ಆಗಿ ಒಂದು ಕಪ್ಪಗೆ ಒಂದು ಪಿಗ್ಮೆಂಟೇಷನ್ ಮಾರ್ಕ್ಸ್ ಕಾಣಿಸ್ಕೊಳ್ಳೋದು. ಇದನ್ನ ಹೆಣ್ಮಕ್ಳು ಕೆಲವರಿಗೆ ಈ ಬಿಸಿಲಲ್ಲಿ ತುಂಬ ಓಡಾಡುವಾಗ ಕೂಡ ಈ ಥರ ಒಂದು ಪಿಗ್ಮೆಂಟೇಷನ್ ಮಾರ್ಕ್ಸ್ಗಳು ಬರುತ್ತೆ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ಸಾಕಷ್ಟು ಮಟ್ಟಿಗೆ ತುಂಬ ಕೆಲವರಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಒಂದು ಟೈಮಲ್ಲಿ. ಹಾಗೆ ಒಂದು ಪೋಸ್ಟ್ಪಾರ್ಟಮ್ ಟೈಮಲ್ಲಿ ಏನು ಕಾಣಿಸ್ಕೊಳ್ಳುತ್ತೋ ಅದರ ನಂತರ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಸ್ಟ್ರೆಸ್ಸಿಗೆ ಜಾಸ್ತಿ ಆಗುತ್ತೆ, ಕೆಲವು ಸಲ ಪಿಗ್ಮೆಂಟೇಷನಿಂದ ಜಾಸ್ತಿ ಆಗುತ್ತೆ, ನಮ್ಮ ದೇಹದಲ್ಲಿ ಬಂದಿರೋ ಬದಲಾವಣೆಗಳಿಂದ ಅದರಿಂದ ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ they have it balance ಒಂದು ಆಗಬೇಕಾಗತ್ತೆ. ಆ ಒಂದು ಬ್ಯಾಲೆನ್ಸ್ ಕೊರತೆಯಿಂದ ಈ ಕ್ಲೋಆಸ್ಮಾಗಳು ಕಾಣಿಸ್ಕೊಳ್ಳುತ್ತೆ, ಮೆಲಾಸ್ಮಾ ಅನ್ನತ್ತೆ ಏನು ಹೇಳ್ತೀವಿ, ಈ ಪಿಗ್ಮೆಂಟೇಷನ್ ಮಾರ್ಕ್ಸ್ಗಳು ಕಾಣಿಸ್ಕೊಳ್ಳೋದು. ಇನ್ನು ಮೂರನೇದು ಆಕ್ನೆ ರ್ಯಾಷಸ್. ಸೊ ಆಕ್ನೆ ಸಡನ್ನಾಗಿ ಸ್ಪರ್ಟ್ ಔಟ್ ಆಗ್ಬೋದು ಅಥವಾ ಸಡನ್ನಾಗಿ ಡ್ರೈ ಸ್ಕಿನ್ ಕೂಡ ಕಾಣಿಸ್ಕೊಳ್ಬೋದು.
ಹ್ಮ್
ಸೊ ಈ ಡ್ರೈ ಸ್ಕಿನ್ ಅನ್ನೋದು ಇವಾಗ ಪ್ರಕೃತಿ ಪ್ರಕಾರ ಕೂಡ ಸ್ಕಿನ್ನಿನ ಟೆಕ್ಸ್ಚರು is dependent. So ಇವಾಗ ನೋಡಿರ್ಬೋದು, ಕೆಲವ್ರಿಗೆ they have excellent quality of skin. ಅವ್ರು ಏನಾದರೂ ತಿನ್ನಲಿ, they have the most oily food, ಅಥವಾ ಅವ್ರ ಮುಖದ ಮೇಲೆ ಅವ್ರ ಕಾಮಿಡೋಜೆನಿಕ್ ಆಗಿರೋ ಒಂದು ಆಯಿಲಿ ಟೆಕ್ಸ್ಚರ್ದು ಪ್ರಾಡಕ್ಟ್ಸ್ಗಳು ಹಾಕೊಂಡ್ರು ಕೂಡ the skin feels all right, there is no issues. ಆದರೆ ಕೆಲವರಿಗೆ ಈವನ್ if they use ಮನೆಯಿಂದ ಅವರು ಹೊರಗಡೆ ಎಲ್ಲೋ ಮಾಡಿ ಎಲ್ಲೋ ಹೋಗಿ ಟ್ರಾವೆಲ್ ಮಾಡಿ ಬಂದಿದ್ದಾರೆ ಅಂದಿದ ತಕ್ಷಣ they will have popped out pimples ಅಥವಾ ಆಕ್ನೆ ರ್ಯಾಷಸ್ಗಳು ಕಾಣಿಸ್ಕೊಳ್ಳುತ್ತೆ. So the skin is also like ದೇಹದ ಥರ, it is very much dependent on the constitution of a person. ಅಂದರೆ ಒಬ್ಬ ಮನುಷ್ಯನ ಪ್ರಕೃತಿ ಪ್ರಕಾರ ಅವನ ತ್ವಚೆ ಕೂಡ ಹಾಗೆ ಇರುತ್ತೆ.
ಹಾ,
ಸೊ ಆ್ಯಂಡ್ ಎಸ್ಪೆಷಲಿ ಇವಾಗ ಕೂದಲು ಮತ್ತು ಸ್ಕಿನ್ ಏನಿದೆಯಲ್ಲ, they are the indicators of inner health. So ಒಬ್ಬ ಮನುಷ್ಯನ ಆರೋಗ್ಯ ಇವೆರಡು ಸಾಕಷ್ಟು ಮಟ್ಟಿಗೆ ಮಾಹಿತಿಯನ್ನು ಕೊಡುತ್ತೆ. ಸೊ ಬದಲಾವಣೆಗಳೇನಾದರೂ ದೈಹಿಕವಾಗಿ ಕಾಣಿಸ್ಕೊಂಡ್ರೆ ಅದರದ್ದು ಸಿಂಪ್ಟಮ್ಸ್ ಆಗಿ, ಸೈನ್ಸ್ ಆಗಿ ಕೆಲವು ಸ್ಕಿನ್ ಮೇಲೂ ಕೂಡ ಕಾಣಿಸ್ಕೊಳ್ಳೋದು. So these are it becomes very important right from paleness of skin ಅಥವಾ ಒಂದು ತ್ವಚೆಯ ಒಂದು ಪೇಲ್ ಆಗಿರ್ತಕ್ಕಂಥ ಸ್ಕಿನ್ನಿಂದ ಹಿಡಿದು, ಕಾಂತಿನೇ ಇಲ್ಲದೆ ಇರೋದ್ರಿಂದ ಹಿಡಿದು ಸಾಕಷ್ಟು ಮಟ್ಟಿಗೆ ಬದಲಾವಣೆಗಳು ಈ ಸ್ಕಿನ್ ಮೂಲಕನೇ ವೈದ್ಯರಿಗೆ ಹಲವಾರು ಗೊತ್ತಾಗುತ್ತೆ.
ಕಾಂತಿನೇ ಇಲ್ಲದೆ ಇರೋ ಹಾಗೆ.
ಸೊ ಅದು ಒಂದಾದರೆ, ಈ ಪೋಸ್ಟ್ ಪಾರ್ಟಮಲ್ಲಿ ಅಥವಾ ಈ ಒಂದು ಟೈಮಲ್ಲಿ ದೇಹದಲ್ಲಿರ್ತಕ್ಕಂಥ ಕೊರತೆಗಳು, ಬದಲಾವಣೆಗಳು, ಸ್ಟ್ರೆಸ್ಸು, ಮಗುವನ್ನು ನೋಡ್ಕೊಳ್ಬೇಕು, ಸೊ ಜೊತೆಗೆ ಬ್ರೆಸ್ಟ್ ಫೀಡ್ ಮಾಡಬೇಕು ಸಾಕಷ್ಟು ಮಟ್ಟಿಗೆ.
ಹ್ಮ್
ಅದ್ರ ಜೊತೆಗೆ ಇರ್ತಕ್ಕಂಥ ಹಲವಾರು ಇವಾಗ ಬಾಣಂತಿ ಚರ್ಯದಲ್ಲೇ ಹಲವಾರು ಪಥ್ಯಗಳಿರುತ್ತೆ, ಎಲ್ಲ ಥರ ಆಹಾರ ತೊಗೊಳಕ್ಕಾಗದೇ ಇರ್ಬೋದು. ಸೊ ಆಲ್ ಆಫ್ this ಎಲ್ಲ put together there is quite some changes for some of them.
ಹ್ಮ್ ಹ್ಮ್
ಇನ್ನು ಕೆಲವರಿಗೆ ಇದೇ ಒಂದು ರೀತಿಯಲ್ಲಿ ಮದ್ದಾಗತ್ತೆ. ಯಾವ್ದಾರೋ ಒಂದು ಹಳೆಯ ಒಂದು ಆಕ್ನೆ ರ್ಯಾಷಸ್ ಏನೋ ತೊಂದರೆ ಇದ್ದರೆ ಈ ಬಾಣಂತಿ ಚರ್ಯದೆಲ್ಲ ಪೂರ್ತಿ ಫಾಲೋ ಮಾಡುವಾಗ ಇವೆಲ್ಲ ಕೂಡ ಕಡಿಮೆ ಕೂಡ ಆಗೋಗುತ್ತೆ.
Okay.
So skin problems ಇದು ಒಂದಾದರೆ, ಇನ್ನು ನಾಲ್ಕನೇದು ಒಂದು ರೀತಿಯಲ್ಲಿ ಎಕ್ಸಿಮಾ, ಇವಾಗ ಸೋರಿಯಾಸಿಸ್ ಆಗಲಿ ಅಥವಾ ಎಕ್ಸಿಮಾ ಆಗಲಿ, ಇದ್ರದ್ದು ಒಂದು ಸ್ಪೌಟ್ಸ್ಗಳು ಕಾಣಿಸ್ಕೊಳ್ಬೋದು ಕೆಲವ್ರಿಗೆ, ಜಾಸ್ತಿ ಆಗೋದು, ಕಡಿಮೆ ಆಗೋದು, ದೇಹದ ಬದಲಾವಣೆಗಳಿಂದ ಇದನ್ನು ಇರೋದೇ ಉಲ್ಬಣ ಆಗೋದು.
ಹಾ ಹಾ, ಇರೋದೇ ಉಲ್ಬಣ ಆಗುವಂಥದ್ದು.
ಕೆಲವ್ರಿಗೆ ಪ್ರಕೃತವಾಗೂ ಅವ್ರ ಮುಂಚಿಂದನೂ ಅವ್ರಿಗೆ ಈ ಒಂದು ತೊಂದರೆ ಕಾಣಿಸ್ಕೊಳ್ಬೋದು, ಈ ಒಂದು ಸಮಯದಲ್ಲಿ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಸೊ ಆ ಒಂದು ಕಾರಣದಿಂದ ಅವ್ರಿಗೆ ಇವಾಗ ರ್ಯಾಷಸ್ ಜಾಸ್ತಿ ಆಗೋದು ಕಾಣಿಸ್ಕೊಳ್ಬೋದು. ಸೊ ಅಥವಾ ಅವ್ರಿಗೆ ಸ್ಕಿನ್ನಿನ ಇರಿಟೇಷನ್ನು ಮತ್ತು ಫ್ಲೇಕಿ ಸ್ಕಿನ್ ಅಂತ ನಾವೇನು ಹೇಳ್ತೀವಿ, ಅಥವಾ ಅವ್ರಿಗೆ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಇದ್ದರೆ ಅಥವಾ ಡ್ಯಾಂಡ್ರಫ್ ಹೆಚ್ಚಾಗಿದೆ ಅಂತ ಅನ್ಸ್ಬೋದು, ಇಚಿಂಗ್ ಇರೋದು.
ಹ್ಮ್ ಇಚ್ಚಿಂಗ್ ಇರೋದು. ಹಾ,
ಸೊ ಅವ್ರಿಗೆ ಕನೆಕ್ಷನ್ ಏನು ಗೊತ್ತಾಗುತ್ತೆ ಅಂದರೆ ಡ್ಯಾಂಡ್ರಫ್ ಶುರು ಆಗಿದೆ ತಲೆಯಲ್ಲಿ, ಅಥವಾ they will not know ಸ್ಕಿನ್ನಿನ change ಆಗಿದೆ ಅನ್ನೋದು ಅದು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ಇದು ಕೆಲವುದಾದರೆ, ಇನ್ನು ಕೆಲವುದು ಅರ್ಟಿಕೇರಿಯಲ್ ರ್ಯಾಷಸ್ ಈ ಪೋಸ್ಟ್ ಪಾರ್ಟಮಲ್ಲಿ ಜಾಸ್ತಿ ಆಗೋದು ಹೆಣ್ಮಕ್ಳಲ್ಲಿ.
ಹ್ಮ್
ಈ ಅರ್ಟಿಕೇರಿಯಲ್ ರ್ಯಾಷಸ್ ಅಂದರೆ ಇವಾಗ ದೇಹದಲ್ಲಿ ಕೆಲವು ಸಲ ಕೆಲವು ತುಂಬ ಸನ್ ಎಕ್ಸ್ಪೋಜರ್ ಆಗಲಿ ಅಥವಾ ಒಂದು ರೀತಿಯ ಆಹಾರ ಸೇವನೆ ಆಗಲಿ, ಆಯಿಲಿ ಫುಡ್ ಆಗಿರಲಿ ಕೆಲವರಿಗೆ, ಅಥವಾ ತುಂಬ ಹುಳಿ ಹುಳಿಯಾಗಿರೋ ಆಹಾರ ಸೇವನೆ ಮಾಡೋದು.
ಹಾ.
ಸೊ ಇವೆಲ್ಲ ಕೂಡ ದೇಹದಲ್ಲಿ ಒಂದು ರಕ್ತದ ಒಂದು ತೊಂದರೆಯಿಂದ ಕೆಲವು ದಂಧೆಗಳು ಅಂತ ನಾವು ಏನು ಹೇಳ್ತೀವಿ, there are rashes which come.
hmm hmm.
So ಇದು ಸ್ಕಿನ್ನಿನ ತೊಂದರೆ ಅಂತ ನಾವು ಅನ್ಕೊಳ್ಳೋದು, ಬಟ್ ಅದು ದೈಹಿಕವಾಗಿ ಅದಕ್ಕೆ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ,
ಸೊ ಆಂತರಿಕವಾಗಿರೋದೇ ಹೊರಗೆ ಅದು ರಿಫ್ಲೆಕ್ಟ್ ಆಗುತ್ತೆ.
ರಿಫ್ಲೆಕ್ಟ್ ಆಗುತ್ತೆ. ನಾನು ಹೇಳ್ತಿದ್ದೆ ನಿಮಗೆ, ಡ್ಯಾಂಡ್ರಫ್ ಕೆಲವ್ರಿಗೆ ಜಾಸ್ತಿ ಆಗಿದೆ ಅಂತ ಅನ್ಸ್ಬೋದು, ಅಥವಾ ಸಡನ್ನಾಗಿ ಕೂದಲಿನ ವಾಲ್ಯೂಮು ಆಲ್ಮೋಸ್ಟ್ ನನಗೆ ಬಿಫೋರ್ ಪ್ರೆಗ್ನೆನ್ಸಿ ಡಬಲ್ ಇತ್ತು, ಟ್ರಿಪಲ್ ಇತ್ತು, ಆ್ಯಂಡ್ now it is ತುಂಬ ಕಡಿಮೆ ಆಗಿದೆ, ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ.
ಹಾ, ಕಡಿಮೆ ಆಗಿದೆ, ಹೇರ್ ಫಾಲ್ ತುಂಬಾ ಜಾಸ್ತಿ,
ಸೊ ಇದು this is because of the skin changes ಆಗಿರ್ಬೋದು, ಅಥವಾ ಪೋಸ್ಟ್ಪಾರ್ಟಮಲ್ಲಿ ಬರೋ ಕೆಲವು ಕಾಂಪ್ಲಿಕೇಶನ್ಸ್ ಆಗಿರ್ಬೋದು. ನಾವು ಪ್ರೆಗ್ನೆನ್ಸಿಯಲ್ಲಿ ದೇಹದ ಒಂದು ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಕೆಲವು ಹಾರ್ಮೋನ್ಗಳಾಗಲಿ ಅಥವಾ ನ್ಯೂಟ್ರಿಷನ್ ಲೆವೆಲ್ ತುಂಬ ಹೆಚ್ಚಾಗಿರುತ್ತೆ, ಹೈ ಆಗಿರುತ್ತೆ.
ಹೈ ಇರುತ್ತೆ.
There is a sudden drop, ಅಥವಾ ಒಂದು ಡೆಲಿವರಿಯ ನಂತರ ಈ ಒಂದು ಡ್ರಾಪ್ ಜೊತೆಗೆ ದೇಹದಲ್ಲಿ ವಾತದ ಒಂದು ರೂಕ್ಷತೆ ನಾವು ಏನು ಹೇಳ್ತೀವಲ್ಲ, ಆ ವಾತದೋಷ ಹೆಚ್ಚಾಗತ್ತೆ. ಸೊ ಯಾವಾಗ ಈ ವಾತದೋಷ ಹೆಚ್ಚಾಗತ್ತೋ ಅವಾಗ ಡ್ರೈನೆಸ್ ಬರೋದಾಗ್ಲಿ, ಕಾಂತಿ ಕಮ್ಮಿ ಆಗೋದಾಗ್ಲಿ, ನೋವುಗಳು ಹೆಚ್ಚಾಗೋದಾಗ್ಲಿ, ಸ್ಕಿನ್ ತೊಂದರೆಗಳು ಯಾವುದಾದ್ರೂ ತುಂಬ ಹಿಂದಿಂದನೂ ಇದ್ದರೆ ಅದು ಒಂದು ಸ್ವಲ್ಪ ಮಟ್ಟಿಗೆ ಕ್ರಾಪ್ ಅಪ್ ಆಗಿದೆ ಅನ್ನೋ ಒಂದು ಅದು ಒಂದು ಸಿಚುವೇಶನ್ ಕಾಣಿಸ್ಕೊಳ್ಬೋದು. ಸೊ ಆಲ್ ಆಫ್ these ಇದು ಎಲ್ಲ ಕೂಡ ಈ ಒಂದು ಪೋಸ್ಟ್ನೇಟಲ್ ಟೈಮಲ್ಲೇ ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಸೊ ತ್ವಚೆಯಲ್ಲಿ ಏನೇ.
ಜೊತೆಗೆ ನಾವು ತಗೊಳ್ಳೋ ಆಹಾರ, ಯಾವ ರೀತಿಯಲ್ಲಿ ಆಹಾರನ ಸೇವನೆ ಮಾಡ್ತಾ ಇದ್ದೀವಿ ಅಂತ ಅದು ಕೆಲವರು ಇವಾಗ ಕಟ್ಟುನಿಟ್ಟಾಗಿ ಆಹಾರದಲ್ಲೇ ಅವರು ಭದ್ರತೆನ ನೋಡಿಕೊಂಡು ಅವ್ರ ಪ್ರಕೃತಿ ಪ್ರಕಾರ ತಗೊಳ್ತಾ ಇದ್ರೆ it would help them.
ಹಾ ಹಾ.
ಕೆಲವರಿಗೆ ಯಾವಾಗ ಅವರು ಅತಿಯಾಗಿ ಕೆಲವು ಆಹಾರನ ಸೇವನೆ ಮಾಡೋಕ್ಕೆ ಶುರು ಮಾಡ್ತಾರೋ ಈ ಒಂದು ಸಮಯದಲ್ಲಿ ಕೆಲವು ತೊಂದರೆಗಳು ಕೂಡ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಓಕೆ ಓಕೆ ಸೊ ಇಷ್ಟು ದಿನ ಒಂದು ರೀತಿಯಾದಂಥ ಆಹಾರ ಕ್ರಮವನ್ನ ಫಾಲೋ ಮಾಡ್ಕೊಂಡ್ ಬಂದಿರ್ತೀವಿ, ಅದರಲ್ಲಿ ಚೇಂಜಸ್ ಆದ್ರೂ ಕೂಡ ಈ ಎಲ್ಲ ಸಮಸ್ಯೆಗಳು ತೋರ್ಪಡಿಸುತ್ತೆ ಅನ್ನೋದನ್ನ ತಿಳಿಸ್ಕೊಟ್ರಿ.